Guys, ತುಲೈ ಎನ್ನ ಅಮ್ಮ ಮಲ್ದಿನ ಸುಕ್ಕ ರೆಡಿ ಆತದೆ. ದಿನ ಸೀನ್ ತುಲಿ ಒಂಜೇ ತೊಟ್ಟಿಲ್ ರಡ್ಡ್ ಜನ. ಕೊರ್ಲೆ ಪಪ್ಪ, ಕೊರ್ಲೆ ಕೊರ್ಲೆ ಪಪ್ಪಗೆ.
ಕೆಲವರು ಪನ್ಪೇರು, ನಮಕ್ ಪನ್ಪೇರು ಮೊಲೆಗ್ ಮೂಕುದ ಕೊಡಿಟುಂಡ.
ಇದೇ ಮೂಲ್ತುಲೆ ಕಡ್ಲ ದೊಡ್ಡ ಉನ್ನಾಗ ಮೊಗಲನ ಕೂಡ.
ಇತ್ತೆ ಮೆರೆಗ್ ಮೆರ್ನ ಏಪಲ ಉಂದೆ ಮೆರೆಗೊಂಜಿ ತಾರಾಯ್ದ ಗಡಿಕೊಂಡ ಉಂದೇನ ಕೀತು.
Hello guys, welcome back to new vlog. Sunday ಅಂಚ ಎಂಕುಲು ಸಂಡೇಗೆ ದಾಂಡ್ಲ ಸ್ಪೆಷಲ್ ಬೋಡತೀನಿ ಫುಡ್. ಸೊ ಅಂಚ ಚಿಕನ್ ಕನ್ಕಂದು ಬಿದಾಡ್ದ ಮಂಚಾಲಗೆ ಎನ್ನೊಟ್ಟಿಗೂ ಎನ್ನ ಪಾಡ್ನ ಜನ ಬುಡಿದಿ ಬರೋದುಲ್ಲಲು. ಜೋಕ್ಲೇನ್ ತೂವರೆ ಎರಡು ಜನ ಬೈದಿರ. ಅಂಚ ಏನ ಜೋಕ್ಲೇನ್ ಧೈರ್ಯ ಬುಡ್ದು ಪೋವೊಂದುಲ್ಲ ಇಲ್ಲಾಡೆ. ಅಲ್ಲಿ ಜೋಕ್ಲೇನ್ ತೂವರೆ ಎರಡು ಜನ ಬೈದೇರೆ. ಅಂಚ ಎಂಕುಲು ಮಂಚಾಲ ಬೈದಾರ್ನಿ. ಅಲ್ಲಿ ಮೂಲೆಗೆ ಎನ್ನ ಅಂಗಿ ಒಂಜಿ ಬೋಡು ರೈಸ್.
ಮಲ್ಲಜ್ಜಿ ಕಣನ ಅಂಗಿ ಪಣ ಕಣ್ಣನ ಕಾಯಿಸಿ ಜಾಸ್ತಿ.
भाईजान कुछ ज्यादा नहीं हो गया ये? मतलब कुछ भी।
ಒಂದು ಒಂದು ಡೈಲಾಗ್ ತುಲೆ. ಗಾಯ್ಸ್, ತುಲೆ ಎಂಕುಲು ಇತ್ತೆ ಅಪೂರ್ಣ ಇಲ್ಲ ಬೈದ. ಅಲ್ಲಿ ಅಪೂರ್ಣ ಅಮ್ಮ ಮೂಲ್ಯರು
ಈಗ ಮಾಡ್ತಾ ಇದ್ದೇನೆ, ಮಾಡ್ತಾ ಇದ್ದಾನ.
ಆರು ಫುಲ್ ಶಾಕ್ ಇಟ್ಟು ತೂಪಿನ ಮಾರಿದೆ. ಇಲ್ಲ, ಈಗ ಮಾಡಿದ್ದು ನಾನು.
ಇದು ನಾನು ಈಗ ಹಾಕ್ತಿದ್ದ
ಅದೆಲ್ಲ ತೋರಿಸುದಿಲ್ಲ ನಾನು, ನಿಮ್ಗೆ ತೋರಿಸುದಿಲ್ಲ.
ಎಲ್ಲ ಇದು ಮಾಡ್ಬೇಕಿತ್ತು. ಆಯ್ತು.
ನಿಮ್ಮ ಎಲ್ಲ ಕೇಳ್ತಿದ್ರು ಅಪೂರ್ಣಂದು ಎಲ್ಲಿ ಮನೆಯಲ್ಲಿ, ಕುಂದಾಪುರದಲ್ಲಿ ಕುಂದಾಪುರದಲ್ಲಿ ಎಲ್ಲಿ?
ಯಾರು ವಿನಾಯಕ.
ವಿನಾಯಕ ಟಾಕೀಸಾ?
ಕಡೆ ಹಾಕ್ಸಿದ್ದು ಮಧ್ಯಾಹ್ನ ವಿನಾಯಕ ಕಡೆ ಹಾಕ್ಸಿದ್ದು ಎತ್ತಿ ನನ್ನ ಮೇರು ಅವಳ ಗಮ್ಮತ್ತಿನ ಮೇರೆ ಅಮ್ಮನ ಅರ್ನ ಮಲ್ಲ ಬಲ ಇಲ್ಲರೆ ಮಲ್ಲ ಫಸ್ಟ್ ಮಿಡ್ಲದ ತಿರ್ಪೋತೆ ಮಾವ ಆರ್ ಬಂದಾಗ ಮೇರ್ ಬಿದ್ದಾಡ್ ತುಪ್ಪುನಿ ಆರ್ ಅವರು ರೋಡ್ ಬರ್ರೆಜ್ಜಿ ಮೇರ್ ಅಡೆಗೆ ಇಲ್ಲದ ಡ್ರೆಸ್ ಬಿದ್ದಣ್ಣು ಇಲ್ಲದ ಡ್ರೆಸ್ ಇಡಬೇಕು ಇಲ್ಲದ ಡ್ರೆಸ್
ಇಬ್ಬರದ್ದು ಅಲ್ಲಿ ಮದುವೆ ಆದ.
ಹೌದಾ?
ಪಡ್ಕೊಂಡು ಆಟ್ಲ ಪೋಡಿಗೆ
ಏ ನಂಗೆ ಯಾರು ಅಶೋಕಣ್ಣನ?
ಅಶೋಕ್ ಮಾಮನಿಗೆ.
ಹ್ಮ್.
ತುಲಿ ಎನ್ನ ಟೀ ಶರ್ಟ್ ಪಾಡೊಂದು ರೈಸ್ ಒಂದುಲ್ಲ ಬಾರಿ.
ನಿನ್ನದೆಲ್ಲ ನನ್ನ.
ಅಂಚ ಬಂದು ಬಂದು ಎನ್ನ ಪೂರ ಖಾಲಿ ಉಂಡು.
अगर हम करें तो करें क्या, बोले तो बोले
ನನ್ ನನ್ನದು ಬೋಡ ಈರಿಗೆ ಅಂಗಿ ಬೋಡ
ನಿನ್ನೆ ಹೆಂಗೆ ಆಬುಜಿ ಸರಿ ಉಂಟು.
ಬಾರಿ ಮಲ್ಲ ಬಿದ್ದ
ಗಾಯ್ಸ್, ಸುಡು ಬಿಸಿಲಿನಲ್ಲಿ ನಾನು ಮತ್ತೆ ನನ್ನ ಹೆಂಡ್ರು ಹೋಗ್ತಾ ಇದ್ದೇವೆ.
ಸೆಂಟ್ರು
ಸರಿ, ನನ್ನ ಆನಿಮೆದ ನನ್ನ ಆನಿಮೆದ ಟಿ ಶರ್ಟ್ಗೆ ತಂದಿತ್ತೆ.
ಯಾನ್ ಗೆತ್ತು ಕೊಡ್ಲೆ ಗೆತ್ತು ಕೊಡ್ಲೆ ಬಂಡೆ ಹೆಂಗೆ ಗೆತ್ತು ಕೊಡ್ತಿದ್ದೀರಾ ಎಂಚ ಅದು ಏನಾರು ನಾನೇ ಬಾಡ್ಲು ಫಸ್ಟ್ ತಾರೆ ಬಿಡುತ್ತೆ.
ತುಳಿ ಗಾಯ್ಸ್, ಅಪೂರ್ವ ಬಾರಿ ಟೊಮೆಟೊ ಬಕ್ಕ ನೀರುಳ್ಳಿ ಬರ ಕೊಚ್ಚಿ ತೋಲು ಇಂಚುಡುಂಡು ಕೂಡ ಇಂಚುಡು ಸಾರು ಸಪ್ರೇಟ್ ಒಂದು ಸಪ್ರೇಟ್ ಸಪ್ರೇಟಾ?
ಹಾ, ಒಂದು ಸುಕ್ಕೋಗು ಸಾರಿಗೆ.
ಓಕೆ, ಒಂದು ತುಕ್ಕಗೂ ಒಂದು ಸಾರಿಗೆ.
ಇದೊಂದು
ಯಾನೊಂದು ಪಿರೆ ಇರತ್ತ?
ತಾರೆ ಬಿರಲೆ ಇಲ್ಲ ಗಾಯ್ಸ್, ಎನ್ನ ದೇವೇರು ತಾರೆ ಬಿರೊಂದುಲ್ಲೆರ್.
ಹಾಂ, ಪಿರೆ. ಹ್ಞೂ,
ಹ್ಮ್
ತಾರೆ ಪಿರೆ ಲೆತ್ತಿನಾಲಿ ತಾರೆ ಪಿರೆ ತುಲ್ಲೇರಿ.
ಪಿರಲೆ ಪಿರಲೆ
ಹಾಂ,
ಪಿರಲೆ ಈಗೆಲ್ಲ ಕಣನೆ ಮಿನಿ ಕೈದರಿ ಇತ್ತೆರಡೆ ಇನಿ ಸಂಡೆ ಆದಿತ್ತು ಅಗಲನೆ ತಾರೆ ಬಿರೆ ಪಾಲೆ ಎಡ್ಡೆ ಬಂದು ಬೇರೆ ಅಲ್ ಪಾಲೆ ತಿಕ್ಕುರೇ ಒಂಜಿ ದಿನ.
ಬೊಕ Kannada ಎಂಚ ಬೇರೆ ಅನ್ಪುನ ಕ್ಲಾಸಸ್ ಬೋಡಿತ್ತು. ಅಪೂರ್ಣ ಅಪೂರ್ವನ ಕೋರ್ಸ್ ಉಂಡು, ಅಪೂರ್ಣ ಕೋರ್ಸ್ ಮಲ್ಪುನಂತೆ.
ಬೊರ್ಚಿ ಮಾರೆ ಪಾಪ ದಿನಾಲ ಬೇಲೆ ಪೋದು ಒಂದಿನ ಪಾಪ ರಜೆ ದಿಕ್ಕು ನಗುಲೊಂಜಿ ಎಡ್ಡೆಡ್ ಖುಷಿ ನೆಮ್ಮದಿ ಡಿಪ್ಪಡ್.
ಅಯ್ಯೋ ದೇವರೇ,
ಈರೆನ್ನ ಚಿತ್ ಈರೆನ್ನ ಪ್ರಾಣ ಹಿಂಸೆ ಮಲ್ಪೋರಂದ ಅಗುಲ್ ಪಾಪ ಮಲ್ಪೇರ ಅಜ್ಜಿ.
ಏನ್ ಬಂದ ಅಪೂರ್ವ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇತ್ತೆ ಮೆರೆಗ್ ಮೆರ್ನ ಏಪಲ ಉಂದೆ ಮೆರೆಗೊಂಜಿ ತಾರೆದ ಗಡಿಕೊಂಡ ಉಂದೇನೆ ಕೂಯ್ತು ಉಂದೇನೆ ಕೂಯ್ತು ತಾನೊಂಜಿ ಅರೆಗೆ ಮಲ್ಪರೆ ಕೊರುಡ ದಾದ ಕೈಪುರ ಇತ್ತಂಡ ಅದ ಗೊತ್ತಾಪುಂಡು ಏ ತಾರೆ ಬೋಡು ಏನೆಗ್ ಬೋಡು ಆಪುಣಂದು.
ಓಕೆ, ಏನು ಒಂದು ಯಾರು ತಾರೆ ಬೇರೆ ನಿಮಗೆಲ್ಲ ಒಂಜಿನಡಿ ಗಡಿ ನಾಲ್ ನಾಲ್ ಆಜಿ ಆಜಿ ಗಡಿ.
ಪೇರಿಗೆ ಬೋಡು ಇರಿಗೆ ತಿನ್ನಗನೆ ಅತ್ತತ್ ನಿಗಲೆಗೆ ತಿನ್ನಗಲೆ ಎಡ್ಡೆ ಒಪ್ಪೊಡು ನಿಗಲೆಗೆ ಬೇಲೆ ಮಲ್ಪರೆ ಬೊಡ್ಚಿ ನಿಗಲೆಗ್.
ಹಾ, ಹ್ಮ್, ಯಾವ
ಹಾ ಆವಾವು
बेकार है भैया, मैं तो टूट गया।
ಏನೆಲ್ಲ ಬೋಡ ಸೇರು ಅಂತೆ ಓ ಎಲೆಕ್ಸರ್ ಬೇದ್ದು ಕೈ ಕೈ ಕುಯ್ಯಿ ಅಂತೆ ಇರೆ ಉಂತು ಉಂತುಲ.
ಇತ್ತರ ಇತ್ತರ ಕ್ಯೂ ಅಂತ ಸೇವೆ ಅನ್ಕೋ. ಈತ ಹೆಲ್ಪ್ ಮಲ್ಪುನ ಕಣ ಏನೋ ದಿಕ್ಕೆರ ನಸಿ ನಸಿ ಮಲ್ತು ಪೋಡು ಅದನ ಎಲ್ಲ
ಆ ಕೆಲವೇರು ಉಪ್ಪೇರು ಇತ್ತೆದ ಜನರೇಷನ್ ಉಪ್ಪೇರು ಅತ್ತ ಉಪ್ಪೇರು.
ಮಾ ಬಾರಿ ಮೋಲ್ ಬಾರಿ ಜನರೇಷನ್ ಇದ್ದಾನೆ.
ಆಣ ಎನ್ನ ಕಣನ್ಲ ಕಂಚ ಬೇನೆ ಅಲ್ಪುಜಾರ್ ದಾಪಂಡ ಆರಿ ಕಾರಣ ಪುಡಿದಿನ ಮಿತ್ತು ಮಸ್ತ್ ಮೋಕೆ ಉಂಡು ಅಂಚದಾರ್ ಮಲ್ಪೇರು ಯಾನ್ ಬೊಡ್ಚಿ ಬೊಡ್ಚಿ ಬಂಡಲಾರ್ ಮಲ್ಪೇರು ಐಕೆ ಅಂದಾಲ ಮಲ್ಪುಲ ಕಜ್ಜಿ.
ಹಾ, ಯಾವ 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 ಓಕೆ ಓಕೆ ಅಂದ ಅಂದ.
ನನ್ನ ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ತುಲೆ ಇದೆಲ್ಲ ಮಾಮಿ ಪುರ ಸುಕ್ಕ ಮಲ್ಪರೆ ಪುರ ರೆಡಿ ಮಲ್ದೀತಿ ಇಂತೆ ಒಂತಾಂಡಿತೆ ವಿಡಿಯೋ ಮಲ್ಪರೆ ಅಂದು ಒಂದು ಸುಕ್ಕಗು ಒಂದು ಸಾರುಗು. ತುಲೆ ಗಾಯ್ಸ್, ರಡ್ಡ್ ಒಂದು ಸ್ಪೂನ್ ಮಲ್ಲ ಸ್ಪೂನ್ ಆಯ್ತಾ ಕೊತ್ತಂಬರಿ ಬಾಡ್ದೆ,
ರಡ್ಡ್ ಸ್ಪೂನ್ ದಾತ್ ಕೊತ್ತಂಬರಿ, ರಡ್ಡ್ ಚಮಚ ದಾತ್ ಕೊತ್ತಂಬರಿ ಪಾಡ್ದೇರು. ಇತ್ತ ಐತೊಟ್ಟುಗು ಒಂಜಿ ಸ್ಪೂನ್ ಹತ್ತ ಅಲ್ಲ ಕೈಟ್ ಪಾಡ್ನಾರು.
ಒಂಜಿ ಸ್ಪೂನ್ ಜೀರಿಗೆ ಬಾಡ್ದೆ, ಒಂಜಿ ಸ್ಪೂನ್ ಕೈ ಅಳತೈತೆ ಫುಲ್ ಎಕ್ಸ್ಪರ್ಟ್ ಆತೆ ಇರೊಂದು ಇಂಚಿನ
ಹಾಂ, ಹ್ಮ್ ಹಾಂ, ನೆಕ್ಸ್ಟ್.
ಚೂರು ಎಡ್ಡೆ ಮಿಂಚಿ ಪಾಡುವೆ, ಬೊಕ ಒಂತೆ ಮೆತ್ತೆ ಪಾಡ್ವೆ ಅಂಚ.
ಮತ್ತೆ
ಬಾಜನಕ್ ದಾಲ ಪನೊಡ್ಚಿ, ಇಂಗುಲ ಉಪ್ಪುನವೇ.
ಹ್ಞೂ.
ಅಂತೆ ಸೋಂಪು ಪಾಡ್ದೆ. ಪಿಂದೆ ಪಿಂದೆ ರೊಟ್ಟಿ ಮಾರೆ.
ಇದು ಬಣ್ಣ ನಾವು ಪಾಡ್ನ್ಯಾ
ಏನೇ ಹಾ ಅಂತೆ ನೀರು ಬೆಚ್ಚ ಹೊಡ್ಚಿ.
ಬಗ್ಗೆ ಏನ ಪನ್ಪಿದಾಲಜಿ ವಿಡಿಯೋ ಅಲ್ಪುಡು ಎಂಚಿನ ಮಲ್ಪುಡು ಯಾನೆ
ತುಲೆ ಗಾಯ್ಸ್, ಇತ್ತೆ ಗರಂ ಮಸಾಲೆ ಪಾಡ್ಲೆ. ಇಂಕೋ ಪಂಡ ಕೆಲವು ಗೊತ್ತಾಪುಜಿ ಮಾರೆ.
ಗೊತ್ತಾಪುಜಿ ಪನ್ನ ಗೊತ್ತು ಮಲ್ಪೊಡು.
ಬೊಕ ಒಂಚೂರು ಅರ್ಧ ಈರುಳ್ಳಿ ಪಾಡ್ಲೆ. ಬೊಕ ಕೊತ್ತಂಬರಿ ಒಂದು ಬೇಸೊಪ್ಪು
ಕೊತ್ತಂಬರಿ ಮಾಡಲಿ.
ಬೇಸೊಪ್ಪು ಪಾಡ್ಲೆ.
ಅಯ್ಯೋ ದೇವಾ, ಈ ಸಾಮಾನ್ಯ ಲಾಗ್ ಮಲ್ಪೆ ಒಂಜಿ ಫುಡ್ ಲಾಗ್ ಈತ ಮಲ್ಪ ರೆಸಿಪಿ ಲಾಗ್ ನಲ್ಲ ಬಾಯಿ ಬರ್ಪುಜಿ ಸಮ ಪಂಡ್ರೆ.
ಅವು ಇರೆಗ್ಲ ಕೆಲವರು ತಪ್ಪುಡು ಗೊತ್ತಾನತೆ.
ಎನ್ನ ತಪ್ಪುಜಿ, ಎನ್ನ ಕರೆಕ್ಟ್ ಉಂಟು.
ಇರಡೆ ಇರೆಗಿತ್ತೆ ಏನ್ ಸಾಮಾನ್ ಪೂರ ಪುದರ್ಕೆಂಡ ಇರೆ ಗೊತ್ತುಂಡಾ?
ಹೆಂಗ್ ಗೊತ್ತುಂಡು ಪೂರ್ವ ಲಂಗ್ವಸ್ಕು ಸಾಮಾನು ಇಜ್ಜಿ.
ಇರೆ ಲಂಗು ಬುಸ್ಕು ದಾಲ ಗೊತ್ತಿಜ್ಜಿ ಇರೆಗ್. ಹ್ಮ್
<laughs> ಈ ಪಣ್ಣನ ಐತೆ ಪಾಡ್ನ್ಯಾ
ತೋಜ
ಯಾವ ಇವು ಇವೆಲ್ಲ?
They ನಿಕ್ ಏನ ಪೂರ ಪಾಡ್ದಿನಿ ಪಂತೆ. ಫಸ್ಟ್ ನಾನು ಗರಂ ಮಸಾಲೆ ಒಂತೆ ಪಾಡ್ತೀನಿ, ಅಯ್ಡ್ ಬೊಕ್ಕ ಒಂತೆ ಒಂದು ಈರುಳ್ಳಿ ಪಾಡ್ತೀನಿ, ಅಯ್ಡ್ ಬೊಕ್ಕ ಒಂಜಿ ಎಡ್ಮೆಸಲ್ ಬೆಳ್ಳುಳ್ಳಿ ಪಾಡಿಯೆ, ಒಂತೆ ಏನ ಬಿಡಿ ಅರ್ಧ ಈರುಳ್ಳಿ ಪಾಡಿಯೆ, ಬೇಸೊಪ್ಪು ಪಾಡಿಯೆ.
ಅವು ಪಂಡ ಆಲ್ರೆಡಿ ಕೊರಿಯ ನನಗೆ
ಅದು ಅದು that's it, very simple.
ಇದು ವೈಕ್ ಮಲ್ಪುನಿ.
ಒಂದಿತ್ತೆ ನಾನು ಸಾರಿಗೆ ಮಲ್ತೋತುಲ್ಲೆ.
ಹಾಂ ಓಕೆ. ಚಿಕನ್ ಸಾರು ಅಪೂರ್ವ ಮಲ್ಪರೆ, ಚಿಕನ್ ಸುಕ್ಕ ಇನಿ ಅಮ್ಮ ಮಲ್ಪರೆ.
ಅಮ್ಮನ ಚಿಕನ್ ಸುಕ್ಕ ಬಾರಿ ಶೋಕ.
ಅಂದು ಅಪೂರ್ವ ಮಲ್ಪೊಲು ಅಲ್ತಡೆಗೆ ಓಕೆ ಸಾಧಾರಣ.
मौत को छू के टक से वापस आ सकता हूँ।
ನನ್ನ ಕಲ್ಪವೆ ಮಗ, ನನ್ನ ನಾನ ಮಲ್ಪೆ, ನನ್ನ ಮಲ್ತೆಳ ದೂಲೆ ನಾನು ನಾನ ಇರುಂದೆ ನೋಡು.
ಏನು ಎನ್ನ ಎನ್ನ ಅಮ್ಮ ಮಲ್ಪೇರು ಅಮ್ಮ ಪೋಂಡ ಹೆಂಗ್ ಗೊತ್ತು ಮಲ್ಪರೆ ಅಕ್ಕ ಯಾನ ಏನ ಈ ಬರಡ್ದು ಮೇ ಮಲ್ದು ಜನ ಕೋರಿ ಅಮ್ಮಡ ಕೇನಿ ಅಮ್ಮಡ ಕೇನಿ ಅಕ್ಕ ಮಲ್ಲೇಜಿ ಯಾರು ತಿಂದ ಜೀವಲ್ಲ ಇದ ಉಂಟ ಎನ್ನ ಫ್ರೆಂಡ್ಲ ತಿಂತೀರು.
ಅಮ್ಮ ಮಿನಿ ಓಡೆಲ್ಲ ಪೋದುಪ್ಪೆ, ಅಮ್ಮ ಓಡೆಲ್ಲ ಪೋದುಪ್ಪೆರತ, ಅಮ್ಮ ಪೋದುಪ್ಪೆರ ಅದಾಗ ಪನ್ಪೆ ಅದಾಗ ಕೋರಿ ಮಿನಿ ಕನ್ಲೆ ಅದಕ್ಕೆ ಯಾನ್ ಪನ್ ಆ ಮನ್ಸಿದಿ ನಂದು ಕೀರೆ ಏರ್ ಮಾರೆವು ಅದು ಪೋದು ತಂಡ ಸುಡು ಗುಲ್ದೇರ ಅನ್ಬೊಕ್ಕ ಆಗಲ್ಲ ಇಲ್ಲಡೆ.
ಏನು ಮಾರೆ ಅವು ಓಲು ಅವಳು ಓಲು ಇಲ್ಲಡದ ಅವ ಮಲ್ಲೇಜ್ ಪಕ್ಕ ಇಲ್ಲ ಪೋಯ್ವಾಗ ಪೂರ ದಣದ ಹುಲ್ವೆ
ಗೈಸ್, ಆಂಡ್ ಒಂದೇನು ಬಂದ್ ಮಲ್ಪೊಡು ಇಂಚ ಗ್ಯಾಸ್ನ. ಒಂದೇನು ಪೂರ ನಿಕ್ ಪಾಡು ಹೆಂಗ್ ಬೊಕ್ಕ ಒಂದು ಫುಲ್ ಚಪ್ಪೆ ಹೊಡು ಗೊತ್ತಂಡೆ. ಚಪ್ಪೆ ಬೊಕ್ಕ ನಿಗುಲು ಮಿಕ್ಸಿಡ್ ಪಾಡುಚಿ, ನಿಗುಲು ಮಿಕ್ಸಿಡ್ ಪಾಂಡ ಶೋಕ್ ಟೇಸ್ಟ್ ಬರ್ಪುಜಿ. ಅವನ ಕಣನ ಪಾಲಿಸಿ ಅವು ಇಂಕುಲು ಅರೆ ಗ್ರೈಂಡರ್ ಪಾಂಡ ಇಷ್ಟ ಗ್ರೈಂಡರ್ ಪಾಂಡ
ಗ್ರೈಂಡರ್ ಬಾಂಡ ಎಡ್ಡೆ ಸಣ್ಣ ಆಪುಂಡು, ಐಕೋಸ್ಕರ ಏನು ಗ್ರೈಂಡರ್ ಪಾಡ್ಲೆ ಅನ್ಬಿನ್
ಅಣ್ಣ ಕಲ್ಲಡ್ ಕಡೆ ನಲ್ಲ ಸಣ್ಣ ಆಪುಂಡು ಕಲ್ಲಡ್ ಈರ್ ಕಡೆ
ಕಲ್ಲಡ ಕಡೆ
ಕಡೀರಿ ಕರೆ ಬಿಡ್ಲಿ.
ಕಡೆ ಕಡೆ ಕ ಓ ಕಡ್ಡಿಡ್ಲಿ.
ಕಡೆ ಕೊಡ್ಲಿ. ಕಡೆ ಕೊಡ್ಲಿ.
ನೆಕ್ಸ್ಟ್ ನಮ್ಮ ತಾರಾಯಿ ಪಾಡೊಂದುಲ್ಲೇರು.
ಎರಡು ಬತ್ತಿಂದಿಲ್ಲ.
ಹ್ಞೂ ಟಂಗು ಮೊಂಗು ಬತ್ತರು ಮುಲ್ಲೊಂಜಿ ಮೊಂಗು ಬೂರುಂಡು ತಿರ್ತು. ಏ ಲಕ್ಲೆಪ್ಪ ಲಕ್ಲೆ.
ನೆಕ್ ಮಂಜಲ್ದ ಪೌಡರ್ ಪಾಡ್ದು ಇಂಚ ಪೊತ್ಕೊಡು.
ಇಂಕ್ಲೆಗ್ ನೆಲ್ಲಿಕಾಯಿ ಅಂದಿತ್ತಾರೆ, ನೆಲ್ಲಿಕಾಯಿ ತಿಂಪಿ ಸೀಂತುಲೆ. ಪುಲಿ ಬಣ್ಣ ರಡ್ಡೆಗಲ್ಲ ಲಿಂಬೆಲ ಆಪುಂಡು ದಾದಲ ಆಪುಂಡು. ನೆಲ್ಲಿಕಾಯಿ ಅಂತ ಕೈಪೆ ಉಂಡು, ಬಟ್ ಸ್ಟಿಲ್ ತಿನ್ನೊಂದುಲ್ಲೇರು. ಹ್ಞೂ ಕೊರ್ಲೆಪ್ಪ ಪಪ್ಪ ಕೊರ್ಲೆ, ಪಪ್ಪ ಕೊರ್ಲೆ, ಪಪ್ಪ ಕೊರ್ಲೆಪ್ಪ, ಪಪ್ಪ ಕೊರ್ಲೆ, ಪಪ್ಪ ಕೊರ್ಲೆ ನೆಲ್ಲಿಕಾಯಿ, ಪಪ್ಪ ಕೊರ್ಲೆ. ಎರಡು ಜನ ಮಲ್ಪುಂದು ಕೊರ್ಲೆ. ಹೆಂಗಪ್ಪ ಜನ ಪಪ್ಪಾಗ ಕೊರ್ಲೆ, ಪಪ್ಪ ಕೊರ್ಲೆ, ಕೊರ್ಲೆ ಪಪ್ಪಾಗ. ಆ ಆ ಅವೇನೆ ಮೋನೆ ಪೂರ ಆ ಪೂರ ಅಗ್ಗಿ ಆಗಿ ಮಲ್ದಿನ ಜನ ಸೀಂತುಲೆ ಒಂಜೇ ತೊಟ್ಟಿಲ್ ರಡ್ಡ್ ಜನ. ಮೋಲು ಏಪಲ ಅಂಚನಿತ್ತೆ ಐತೆ ಆರು ವಿಷಯ ಜಾಸ್ತಿ ಆತಂಡು ರಡ್ಡ್ ತೊಟ್ಟಿಲ್ ಪಾಡ್ ದೀಪತೆ. ಮೋಲು ಒರ್ತಿ ಲಕ್ಕುನು ಬೋದು ಆಲ್ನ ತೊಟ್ಟಿಲ್ ಬದುಕುದೋನ್ನು ಒರ್ತಿ ಲಕ್ಕಿ ಬೆಟ್ಟು ಕೊಡರ್ತಿ ಲಕ್ಕೊಡೆ ಏರ್ಲ ವಡವು ಆರು ಲಕ್ಕಡತ ಆಯುಷ್ ಲಕ್ಕಡ ರಡ್ಡ್ ಜನ ಲಂಚನೆ. ಹಾಲು ಲಕ್ಕದ ಬೋದು ಆಲ್ನ ತೊಟ್ಟಿಲ್ ಕುಲ್ಲು ದೇವನಾಗ ಹಾಲು ಲಕ್ಕಿಂಡ ಹಾಲು ಲಕ್ಕೊಡೆ ರಡ್ಡ್ ಜನ ಅವು ಇತ್ತೆ ಅಂಜನೆ. ಗಾಯ್ಸ್ ತುಲೈ ಎನ್ನ ಅಮ್ಮ ಮಲ್ದಿನ ಸುಕ್ಕ ರೆಡಿ ಆತಂಡು. ಯಾನ್ ನೆತ್ತ ವೀಡಿಯೋ ಹಿಂಗೆ ಕಂಪ್ಲೀಟ್ ಮಲ್ಪರೆ ಆಯ್ತಜಿ.
ಮೂಕದ ಕೊಡಿಟ್ ಗರ್ವಪ್ಪುನಗ ಅಂಚನೆ ನಮಕ್ ವಿಡಿಯೋ ಅತ್ತು ಏನಾರ ಮಲ್ಪರೆ ಆಪುಜಿ.
ಚೂರು ಎಂಕಲ ಅಮ್ಮಗಳ ಚೂರು ಲಡೆ ಅಂಡ್ ಚೂರು ಎಂಗನ ಬೆಚ್ಚಾಂಡು. ಸೊ ಅಂಚಾದ ಎಂಗನ ವೀಡಿಯೋ ಮಲ್ಪರೆ ಆಯ್ಜಿ. ನಿಕಲ್ ನೆತ್ತ ರೆಸಿಪಿ ಬೋರ್ಡ್ ಅಂಡ ಕಮೆಂಟ್ ಮಲ್ಪಲೆ, ಬೋರ್ಡ್ ಬಂದು ನೆಕ್ಸ್ಟ್ ಮಲ್ಪುವ. ಇಂಚುಡು ಅಪೂರ್ಣ ಸಾರ್ಲ ರೆಡಿ ಆತಂಡು, ಕೋರಿ ಸಾರು. ಅರೆ ಆಗ ಜಪ್ಪನ ಬೆಡ್ಡಿನ ತಿರ್ತು ನೆಲಕ್ ಬಾಂಡು ತುಂಬುಗು ಐಕಿತ್ತೆ. ಹ್ಞೂ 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 ಪೋರೇಜ್ ಬಿದೆ ಪೋರೇಜ್ ಜಪ್ಪು. Sorry guys, chicken the recipe complete ಮಲ್ಪರೆ ಆಯ್ಜಿ.
ಕೆಲವರು ಪನ್ಪೇರು ನಮಕ್ ಪನ್ಪೇರು ಮೊಲೆಗ್ ಮೂಕುದ ಕೊಡಿಟುಂಡಂದು ಮೇರೆಗ್ ಮೂಕುದ ಮೂಲು ಮೂಲುಂಡು ಮೂಲು ಮೂಲು.
ಓಲು ಆಯ್ಕಲ ಕೊಡಿ ಅನ್ಬಿ.
ರಪಕ್ಕ ವೆಚ್ಚಾಪಿನಿ ಅಂಜು.
ಹ್ಮ್ ಇಜ್ಜಿ.
ದಾನೆ ಚರ್ಬಿ.
ಒಂಚೂರು ಎಂಕ್ಲ ಅಮ್ಮ ಎಂಕ್ಲ ಅಮ್ಮಗ್ಲ ಚೂರು ಮಚ್ ಮಚ ಅಂಡು.
ಇರೆಗೆ ಲಾಸ್. ಅಮ್ಮ ಒಂಜಿ ದಾಲ ಪಂಡ್ರೆಜ್ಜಿ ಆರೆಗ್ಲಾತೆ ಮೇರೆಗ್ಲಾತೆ ಮೇರ್ ಕಾಮಿಡಿ ಅಂತಂದಾರ ಸೀರಿಯಸ್ ಗೆತೊನ್ನು ಮೇರ್ ಆ ಚೂರ್ ದಾಲ ಪಂಡ್ರೆಜ್ಜಿ ಮೇರ್ ಐನ್ ಒಟ್ರಾಸಿ ಸೀರಿಯಸ್ ಗೆತೊನ್ನು. ಏ
ಅವು ಉಪ್ಪುಂಡೆ ಪ್ರತಿಯೊಂದು ಇಲ್ಲಡ್ಲ ಚೂರು ಅಂಚಿನ ಚಾಂಡ್. ಗಾಯ್ಸ್ ಸಾರಿ, ಇಕ್ ರೆಸಿಪಿ ನಿಗೆಲೆ ಬೋಡಣ್ಣ
ಉಂಡು. ನಾ ನೇರ್ಲಿ ಮಾತೇರ್ಲ ಕಾಮಿಡಿ.
ರೆಸಿಪಿ ಬೋಡಾಡ ನಿಗೆಲೆ ನೆಕ್ಸ್ಟ್ ಲಾಗ್ ಮಲ್ಪೆ. ನೆಕ್ಸ್ಟ್ ಏಪ ಅಂದ್ ಗೊತ್ತುಜಿ, ಕೋರಿ ಅನ್ಪಿನಿ ಅದಾಗ ಮಲ್ಪುಗ. ಅವು ಆ್ಯಕ್ಚುಲಿ ಏನಾರು ಬನ್ನಾಗ ಕೋಡೆ ರಾತ್ರಿ ಬನ್ನ ಲೇಟ್ ಆಂಡ್, ಪತ್ತು ಪತ್ತರ ಆತಂಡು. ಬೊಕ್ಕ ಏನ ಅಮ್ಮ ಆ್ಯಕ್ಚುಲಿ ಕಾತೊಂತೆ ಪಾಪ ಅವ್ರಿಗೆ ದಾಂಡ್ಲ ಕೈ ಬಿಳದಲ್ಲ ಇತ್ತುಜಿ. ಏನಿತ್ತನಿ ಇಂಕನ್ನ ಏನ ಸಾರಿ?
ಓಡತ್ತೀರಿ.
ಹಾಂ, ಉಪ್ಪಡಚ್ಚಿನ ಬೊಕ್ಕ ಸಾರೇನ ಕರ್ಕೊಂಬಡ ಕರ್ಕೊಂಬಡ ಸಾರು ಇತ್ತನೆ. ಅವು ಕೋಡ ಆತ್ ಪರ ಕೋಡ ಉಣ ಸಂದಿನದ ಅವು ಸಾರು ಮರಾಣಿದ.
ಉಪ್ಪಡತ್ತಿ ಕೋಡಿದ.
ಸೊ ಅಂಚ ಅಮ್ಮ ಯಾನ್ ಏಪಲ ಬನ್ನಾಗ ನನ್ನ ಕನ್ಪೆ. ಅಂಚ ಅಮ್ಮ ಕಾತೊಂತೆ ಪಾಪ, ಯಾನ್ ದಾಲ ಕಂದಿನ ಇಜ್ಜಿ ಕೋಡೆ. ಅಂಚ ಅಮ್ಮ ಅಂತರ ಬೇಜಾರ ನಾ ಇಜ್ಜಿ వండి ರಾಂಡ ಗೊತ್ತಾಡ ಬೇಜಾರ. ಸೊ ಅದಕ್ಕೋಸ್ಕರ ಇನಿ ಕೋರಿ ಅಂತೀನಿ ಅಮ್ಮಗೆ ಖುಷಿ ಮಲ್ಪುಗ ಅಂದ್.
ಖುಷಿ ಮಲ್ಪರೆ.
ಅಮ್ಮ ಖುಷಿ ಮಲ್ಪರ ಕಂದದ್ದು ಲಾಸ್ಟ್ ಎಂಕಲೆಗೆ ಚೂರು.
ಅಮ್ಮನ ವೆಚ್ಚ ಮಗಿದ ವೆಚ್ಚ ಆಂಡಡೆಗೆ ಖುಷಿ ಕಲಾಸಾಂಡ್.
ಅವೇ ಮಲ್ಲೆಜ್ಜಿ ನೆಕ್ಸ್ಟ್ ಇಯರ್ ಮಲ್ಪೆ ಗೈಸ್, ನೆಕ್ಸ್ಟ್ ಲಾಗ್ಡ್ ತುಕ ಏನ ಊರ ರೆಸಿಪಿ.
ಎಲ್ಲ ಕಣ್ಣ ಕಾತು ಗಾತ ಕಾತು ಗಾತು ಪ್ರಾಣ ಕಾತಿ ಪೀಕ್ ಗಾತಿ ಎಂಚಿನ ಉಂಡದವು.
ಎಂಚಿನ ಮಾರಾಡಿನ ಗಾದೆ ಕರ್ಮ.
ಏನ ಉಂಡಿಯ ಗಾದೆ ಏನ ಉಂಡಿ ಇರೆ ಗೊತ್ತಿಜ್ಜ ಬನ್ನಿ.
ಹೆಂಗ್ ಗೊತ್ತು ನಿಗ್ ಗೊತ್ತು ಈ ಗಾದೆದ ಮೂಲು.
ಇರೆ ಕಾತು ಕಾತು ಅವೇ ಇರೆ ಕಾತು ಕಾತು ಹಿಂಗ ಅವೇ ಅಂಡು.
ಹಾ, ಮೂಲು ಗಾದೆದ ಮಲ್ಲ ಏನನ್ ಬೇರೆ ಕೊಂಚ ಪುದರುಂಡು ಮಾರೆ Kannada.
ಉಪ್ಪುದ ಕರಗಂದೆ ಎಕಡ ಬಗುಲ್ದೆ ಎಕಡ
ಈ ಬಗಲ್ ನಾವೇ ಬಗಲ್ದಿನ ಮಿಸ್ಟೇಕ್ ಆಯ್ ನಿನ್ನ ಈ ಪಂತೋಡು ಪಂತೋಡ ಕಂದ.
ಎಕಡ ದಿಂಚಿ ಉಪ್ಪುದ ಕರವೈತಿ ಬೊಕ್ಕ ಬಾಕಿದ ವಟ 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 ಬರುಂದುಂಟೆ ಕಡ್ದಿಂಚಿ.
ಸೈಡ್ ನಮ್ಮ ರಡ್ಡು ಉನ್ಕನಾ ಕೋರಿ ಕೋರಿ ಮಲ್ತಿನ ಅಂಜನೆ ಕೋರಿ ಮಲ್ದ ಬೇಗ ಬಡಾಪಿನಿ.
ಅಮ್ಮೇರಂದು ಕಾ ಇದು ಹೆಂಗ್ ಪನೊಂದಿತ್ತೇರಿ ಇನ್ ಯಾರಿಗೆ ಯಾವೊಂದುಂಡಿತ್ತೆ.
ಇಜ್ಜಿ ಇಜ್ಜಿನ ಬಡ ಒಂದುಂಡಿಯ ದಾದ
ಉಣ್ಲೇರು ಏರೆ ಕಾಪುನು.
ಒಟ್ಟುಂಗ ಮಲ್ಲಿ ಗಾಯ್ಸ್.
ನಾಳೆ ಯಾರು ಪಾಡು.
ಆ ನಿಂಗಲ್ಲ ಕೋರೊಟ್ಟಿ ಒಣಸ್ ಮಲ್ಪಗ ನಮ್ಮ ಒಂಜಿ ಬಾರಿ ಶೋಕ್ ಮಲ್ ಸುಕ್ಕ ಮಲ್ದೇರು. ಬಟ್ ಆಯ್ತಾ ರೆಸಿಪಿ ಮಲ್ಪರ ಆಯ್ ಜಂಗಲ್ ಇರ್ದು ಮಂಡೆ ಆಲ್ರೆಡಿ ರೀಸನ್ ಇತ್ತೆ ನಮ್ಮ ರಾಜ ಯಾತೆ ಮಹಾರಾಜತೆ.
मजा आया।
ಯಾಕಂದ್ರೆ ಎರಡು ನಿಮಿಷದ ಗರ್ವ.
ಅಲೇ ಓಕೆ ಪೋಯ್ ಪೋಯ್ ನಾನು ಬರ್ಬೆ.
ಬೈಕ್ ಜಡ ಲೈಫ್ ಐತೆ ಇದು.
ಏ ನಿಂಡ ವಣ್ಣೆ ಎತ್ತದೆ.
ಬೈಕ್ ಜಡ ಲೈಫಿ.
Guys, yummy yummy chicken.
ಮಸ್ತ್ ದಿನ ಆಂಡದ ದಿನಂದೆ.
ಇದೇ ಮೂಲ್ತುಲೆ ಕಡ್ಲ ದೊಡ್ಡ ಉನ್ನಾಗ ಮೊಗಲನ ಕೂಡ ಕೈತರ್ವತ್ತು ಕುಲ್ರೆ ಉಂಡು.
ಕೊಕ್ಕ ಪಡಪ್ಪ ಸಮಾನ ಕೈ ಬ್ಲಾಕ್ ಅದನಿ ಬರ್ಲಾಕ ಅದನ್ನು ಬರೀ ರಡ್ಡು ಉಣ್ಕ ಎಂಕುಲು ಉಣೋದು ಮಲ್ತೊಂದುಲ್ಲ. ಇಲ್ಲಿ ಒಟ್ಟು ಉಣಸ್ ಮಲ್ತೊಂದುಲ್ಲ. ನಮ್ಮ ರಜೆ ಐತೆ ಅಂಚ ಒಟ್ಟು ಗಿದ್ದಕ್ಕೆ ಉಣಸ್ ಮಲ್ತೊಂದುಲ್ಲ.
ಇದು ಕ್ಯಾರೆಟ್
मैंने कुछ पूछा पूछा मैंने कुछ?
ಕೇನುದಿಲ್ಲ ಕೇನುದಿಲ್ಲ.
ತೀರ್ಥಕರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಕುಲ್ಲಿಯ. ಹ್ಮ್.